ಕೇರಳದಲ್ಲಾದ ಗುಡ್ಡ ಕುಸಿತ ಸಾಕಷ್ಟು ಸಾವು ನೋವುಗಳಿಗೆ ಕಾರಣವಾಗಿದ್ರೆ, ಹಿಮಾಚಲ ಪ್ರದೇಶ, ಉತ್ತರಾಖಂಡ್ನಲ್ಲೂ ಮೇಘಸ್ಫೋಟ ಅನೇಕರ ಜೀವ ತೆಗೆದಿದೆ. 40ಕ್ಕೂ ಹೆಚ್ಚು ಮಂದಿ ನಾಪತ್ತೆಯಾಗಿದ್ದು ಹುಡುಕಾಟ ಮುಂದುವರೆದಿದೆ. ಪ್ರವಾಹಕ್ಕೆ ಸೇತುವೆ, ರಸ್ತೆಗಳೇ ಕೊಚ್ಚಿ ಹೋಗಿವೆ.
ಹಿಮಾಚಲದಲ್ಲಿ ಮೇಘಸ್ಫೋಟ, 8 ಸಾವು, 45 ಮಂದಿ ನಾಪತ್ತೆ. ಕೇರಳದಲ್ಲಿನ ಗುಡ್ಡ ಕುಸಿತ 300ಕ್ಕೂ ಹೆಚ್ಚು ಜನರನ್ನ ಬಲಿ ಪಡೆದಿದೆ. ಅತ್ತ ಉತ್ತರ ಭಾರತ ಕೂಡ ಪ್ರಾಕೃತಿಕ ವಿಕೋಪಕ್ಕೆ ನಲುಗಿದೆ. ಹಿಮಾಚಲ ಪ್ರದೇಶದಲ್ಲಿ ಸಂಭವಿಸಿದ ಮೇಘಸ್ಫೋಟ ಮತ್ತು ಹಠಾತ್ ಪ್ರವಾಹ ಹಲವರ ಜೀವ ಕಸಿದಿದೆ. ಕುಲು, ಪದಾರ್, ಮಂಡಿ, ರಾಮಪುರ ಮತ್ತು ಶಿಮ್ಲಾ ಜಿಲ್ಲೆಯಲ್ಲಿ ಮೇಘಸ್ಫೋಟದಿಂದ ಸಾವಿನ ಸಂಖ್ಯೆ 8ಕ್ಕೆ ಹೆಚ್ಚಳವಾಗಿದೆ. 45 ಮಂದಿ ನಾಪತ್ತೆಯಾಗಿದ್ದು ಅವರಿಗಾಗಿ ಶೋಧ ಕಾರ್ಯ ಮುಂದುವರೆದಿದೆ. 14 ಎನ್ಡಿಆರ್ಎಫ್ ತಂಡಗಳಿಂದ ರಕ್ಷಣಾ ಕಾರ್ಯಾಚರಣೆ. ಶಿಮ್ಲಾ ಮತ್ತು ಕುಲು ಜಿಲ್ಲೆಯಲ್ಲಿ ನಾಪತ್ತೆಯಾದವರಿಗಾಗಿ 14 ಎನ್ಡಿಆರ್ಎಫ್ ತಂಡಗಳು ಶೋಧ ಕಾರ್ಯಾಚರಣೆ ನಡೆಸ್ತಾ ಇವೆ. ರಾಜ್ಬನ್, ಮುಹಲ್ಲಾ ತೆರಾಂಗ್, ಪಾದಾರ್ ಮತ್ತು ಸಮೇಜ್ ಜಖಾರಿಯಲ್ಲಿ ರಕ್ಷಣಾ ಕಾರ್ಯಾಚರಣೆ ಭರದಿಂದ ಸಾಗಿದೆ. ನದಿಗೆ ಅಡ್ಡಲಾಗಿ ರೋಪ್ ಕಟ್ಟಿ ನಡೆಸ್ತಾ ಇರುವ ರಕ್ಷಣಾ ಕಾರ್ಯಾಚರಣೆ ರೋಚಕವೆನಿಸಿದೆ. ಕುಡಿಯುವ ನೀರಿನ ಯೋಜನೆ ಘಟಕ ನಾಮಾವಶೇಷ. ಪಂಚವಕ್ತ್ರ ಮಹಾದೇವ ಮಂದಿರ ಮುಳುಗಡೆ. ಹಿಮಾಚಲದ ಮಂಡಿ ಜಿಲ್ಲೆಯ ಕೇತಿ ಮತ್ತು ಬಿಯಾಸ್ ನದಿಗಳ ಸಂಗಮದಲ್ಲಿ ಇರುವ ಪ್ರಸಿದ್ಧ ಪಂಚವಕ್ತ ಮಹಾದೇವ ಮಂದಿರ ಸಂಪೂರ್ಣವಾಗಿ ನೀರಿನಲ್ಲಿ ಮುಳುಗಡೆಯಾಗಿದೆ. ಇನ್ನು 315 ಕೋಟಿ ರೂಪಾಯಿ ವೆಚ್ಚದಲ್ಲಿ ನಿರ್ಮಿಸಲಾಗ್ತಾ ಇರುವ ಕುರ್ಪಾನ್ ಕಾರ್ಡ್ ಕುಡಿಯುವ ನೀರಿನ ಯೋಜನೆ ಘಟಕದಲ್ಲಿನ ಪಂಪ್ ಹೌಸ್, ಯಂತ್ರೋಪಕರಣಗಳು ಮತ್ತು ಟ್ಯಾಂಕ್ಗಳು ನಾಮಾವಶೇಷವಾಗಿವೆ. ಪ್ರವಾಹಕ್ಕೂ ಮುನ್ನ ಮತ್ತು ಪ್ರವಾಹ ನಂತರದ ಫೋಟೋ ವೈರಲ್ ಆಗಿದೆ. ಹಿಮಾಚಲ ಪ್ರದೇಶ ಮುಖ್ಯಮಂತ್ರಿ ಸುಖ್ವಿಂದರ್ ಸಿಂಗ್ ನಿನ್ನೆ ಶಿಮ್ಲಾ ಮತ್ತು ಕುಲು ಜಿಲ್ಲೆಯ ಪ್ರವಾಹ ಪೀಡಿತ ಪ್ರದೇಶಗಳಿಗೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ರು. ಇನ್ನೊಂದೆಡೆ ಮಂಡಿ ಕ್ಷೇತ್ರದ ಬಿಜೆಪಿ ಸಂಸದೆ ಕಂಗನಾ ರಣಾವತ್ ದೆಹಲಿಯಲ್ಲಿ ಕೆಲಸ ಮುಗಿದ ಬಳಿಕ ಪ್ರವಾಹ ಪೀಡಿತ ಪ್ರದೇಶಕ್ಕೆ ಭೇಟಿ ನೀಡೋದಾಗಿ ಹೇಳಿದ್ದಾರೆ. ಅಲ್ಲದೆ ಅಗತ್ಯ ನೆರವು ನೀಡುವಂತೆ ಪ್ರಧಾನಿ ಮತ್ತು ಕೇಂದ್ರ ಗೃಹ ಸಚಿವರಿಗೆ ಮನವಿ ಮಾಡೋದಾಗಿಯೂ ತಿಳಿಸಿದ್ದಾರೆ. ಉತ್ತರಾಖಂಡದ ರುದ್ರಪ್ರಯಾಗ್ನಲ್ಲಿ 3000 ಜನ ಸ್ಥಳಾಂತರ. ಉತ್ತರಾಖಂಡ್ನಲ್ಲಿ ಮೇಘಸ್ಫೋಟದಿಂದಾಗಿ ಭೂಕುಸಿತ, ಪ್ರವಾಹ ಪರಿಸ್ಥಿತಿ ತಲೆದೋರಿದೆ. ರುದ್ರಪ್ರಯಾಗ್ನಲ್ಲಿ 3000 ಜನರನ್ನ ಸುರಕ್ಷಿತ ಪ್ರದೇಶಕ್ಕೆ ಸ್ಥಳಾಂತರಿಸಲಾಗಿದೆ. ಕೇದಾರನಾಥದಿಂದ ಇನ್ನೂ 1000 ಜನರನ್ನ ರಕ್ಷಣೆ ಮಾಡಬೇಕಾಗಿದೆ ಅಂತ ಅಧಿಕಾರಿಗಳು ತಿಳಿಸಿದ್ದಾರೆ. ಈವರೆಗೆ ಉತ್ತರಾಖಂಡ್ನಲ್ಲಿ ಪ್ರವಾಹ ಮತ್ತು ಭೂಕುಸಿತದಿಂದಾಗಿ 16 ಮಂದಿ ಸಾವನ್ನಪ್ಪಿದ್ದಾರೆ.
ಮೆಟ್ಟೂರಿನ ಮುಕ್ಕೊಂಡು ಜಲಾಶಯ ಭರ್ತಿ. ಕಾವೇರಿ ಘಟ್ಟದ ಪ್ರದೇಶದಲ್ಲಿ ನಿರಂತರ ಮಳೆಯಾಗ್ತಾ ಇದೆ. ಕೆಆರ್ ಜಲಾಶಯದಿಂದ ತಮಿಳುನಾಡಿಗೆ ಅಪಾರ ನೀರು ಬಿಡುಗಡೆ ಮಾಡಲಾಗ್ತಾ ಇದೆ. ತಮಿಳುನಾಡಿನ ಮೆಟ್ಟೂರಿನ ಮುಕ್ಕೊಂಡು ಜಲಾಶಯದ ನೀರಿನ ಮಟ್ಟ 1,68,000 ಕ್ಯೂಸೆಕ್ಕಿಗೆ ಏರಿಕೆಯಾಗಿದೆ. ಡ್ರೋನ್ ಕ್ಯಾಮೆರಾದಲ್ಲಿ ಜಲಾಶಯದ ವಿಹಂಗಮ ದೃಶ್ಯ ಸೆರೆಯಾಗಿದೆ. ದೆಹಲಿ, ಉತ್ತರ ಪ್ರದೇಶ, ಪಶ್ಚಿಮ ಬಂಗಾಳದಲ್ಲೂ ವರುಣಾರ್ಭಟ ಜೋರಾಗಿದೆ. ಪಶ್ಚಿಮ ಬಂಗಾಳದ ಅಂದಾಲ್ನಲ್ಲಿ ಇರುವ ಕೆಎನ್ಎ ಏರ್ಪೋರ್ಟ್ಗೆ ನೀರು ನುಗ್ಗಿದ್ದು ಹಲವು ವಿಮಾನಗಳ ಹಾರಾಟ ಸ್ಥಗಿತಗೊಳಿಸಲಾಗಿದೆ. Bureau report, TV9.